ಹಲೋ ಎಲ್ಲರಿಗೂ ನಮಸ್ಕಾರ. Asha Gowda H S fifteen YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ಒಂದು ಒಳ್ಳೆ ಇನ್ಫಾರ್ಮೇಷನ್ ತೊಗೊಂಡು ಬಂದಿದ್ದೀನಿ. ಏನು ಅಂತಂದರೆ, ತುಂಬ ಜನಗಳು ಕೆಲಸನ ಹುಡುಕ್ತಾ ಇರ್ತಾರೆ, ಏನು ಮಾಡಬೇಕು ಆಫ್ಟರ್ ಟೆಂತ್ ಏನು ಮಾಡಬೇಕು ಅಂತ ಹೇಳಿ. ತುಂಬ ಜನ ಕೆಲಸದ ಬಗ್ಗೆ, ಕೆಲವರಿಗೆ ಕೆಲಸಕ್ಕೆ ಹೋಗೋ ಇಂಟ್ರೆಸ್ಟ್ ಇರುತ್ತೆ, ಕೆಲವರಿಗೆ ಓದೋ ಇಂಟ್ರೆಸ್ಟ್ ಇರುತ್ತೆ. ಓದೋಂಥವ್ರಿಗೆ ನಾನು ಸುಮಾರು ವೀಡಿಯೋಸ್ಗಳನ್ನ ಹಾಕಿದ್ದೀನಿ, ಯಾವ್ಯಾವ ಕೋರ್ಸ್ಗಳಿದೆ ಅಂತ ಹೇಳಿ. ಇವಾಗ ನಾನು ತೊಗೊಂಡು ಬಂದಿರೋದು ಇವತ್ತು ಒಂದು ಜಾಬ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿ. ತುಂಬ ಜನಕ್ಕೆ ದೇಶ ಸೇವೆ ಮಾಡಬೇಕು ಅಂತ ಎಲ್ಲ ಇಂಟ್ರೆಸ್ಟ್ ಇದೆ. ಸೊ ಆರ್ಮಿನಲ್ಲಿ ಪೋಸ್ಟಿಂಗ್ ಕಾಲ್ ಆಗಿದೆ. ಸೊ ಯಾರು ಬೇಕಾದರೂ ಹೋಗಿ ನೀವು ಅಪ್ಲೈಯನ್ನು ಮಾಡ್ಬೋದು. ಅದ್ರ ಬಗ್ಗೆ ಎಲ್ಲ ಫುಲ್ ಡೀಟೇಲ್ಸ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ. ಹೋಗಿ ನೀವು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲನ್ನು. ಹೀಗೆ ನನ್ನ ಚಾನಲ್ ವೀಡಿಯೋಗಳನ್ನ ಆದಷ್ಟು ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರುಗಳಿಗೆ ಶೇರ್ ಮಾಡಿದಷ್ಟು ಒಳ್ಳೆಯದು. ಅದ್ರ ಬಗ್ಗೆ ಡೀಟೇಲ್ಸನ್ನು ನೋಡ್ತಾ ಹೋಗೋಣ. ಆರ್ಮಿ ರ್ಯಾಲಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಅರ್ಜಿಯನ್ನು ಹಾಕ್ಬೋದು. ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ಗಳು, ಯಾವ್ಯಾವ ಜಾಬ್ಗಳಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸನ್ನು ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕೆ ಏಜ್ ಎಷ್ಟಿರಬೇಕು, ಮತ್ತು ಅವ್ರದ್ದು ಫಿಸಿಕಲ್ ಫಿಟ್ನೆಸ್ ಎಷ್ಟಿರಬೇಕು ಅನ್ನೋದ್ರ ಬಗ್ಗೆ, ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರಬೇಕು ಅನ್ನೋದನ್ನು ಕೂಡ ನಾನು ಡೀಟೇಲ್ಸ್ ನಿಮಗೆ ಹೇಳ್ತೀನಿ. ಇವಾಗ ಸೋಲ್ಜರ್ ಜನರಲ್ ಡ್ಯೂಟಿ ಆಲ್ ಆರ್ಮಿನಲ್ಲಿ ನಿಮಗೆ seven point seventeen half years ಮತ್ತು ಟ್ವೆಂಟಿ ಒನ್ ಇಯರ್ಸ್ ಆಗಿರಬೇಕು. ಮತ್ತು ನಿಮ್ಮ height one sixty six centimetre ಇರಬೇಕು. ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನು ಟೆಂತ್ ಪಾಸ್ ಆಗಿರಬೇಕು. ಪ್ರತಿ ಸಬ್ಜೆಕ್ಟಲ್ಲೂ ನಿಮಗೆ ಮಿನಿಮಮ್ ಒಂದು ತರ್ಟಿ ಫೈವ್ ಕ್ರಾಸ್ ಆಗಿರಬೇಕು, ಅಂದರೆ ಮೀನ್ಸ್ ತರ್ಟಿ ಫೈವ್ ಪರ್ಸೆಂಟ್ ಅಂತೂ ಇರಬೇಕು. Total around forty five above ಇರಬೇಕು. ಸೊ ಇದು ಸೋಲ್ಜರ್ ಜನರಲ್ ಡ್ಯೂಟಿಗೆ ಕ್ವಾಲಿಫಿಕೇಷನ್ನು. ನೆಕ್ಸ್ಟು ಸೋಲ್ಜರ್ ಟೆಕ್ನಿಕಲ್, ಈ second one soldier technical, same age ಮತ್ತು ಸೇಮ್ ಹೈಟ್, ಪರ್ಸ್ನಾಲಿಟಿ ಮತ್ತು ಪಿ ಯು ಸಿ ಸೈನ್ಸ್ ಆಗಿರಬೇಕು. ಇದಕ್ಕೆ ಮಿನಿಮಮ್ ಅಂದರೆ ಫಿಫ್ಟಿ ಪರ್ಸೆಂಟ್ ಇರಬೇಕು. ಎವ್ರಿ ಸಬ್ಜೆಕ್ಟಲ್ಲೂ ಕೂಡ ಫೋರ್ಟಿ ಪರ್ಸೆಂಟ್ ಎಬೋವ್ ಇರಬೇಕು. ಈ ಕೆಲಸಗಳಿಗೆ ನಿಮಗೆ ಯಾವ ಇಯರಿಂದ, ನಿಮ್ಮ ಬರ್ತ್ ಇಯರ್ ಯಾವುದಾಗಿರಬೇಕು ಅಂದರೆ, ಸಾರಿ ಹೇಳ್ತೀನಿ, October two thousand twenty four, October ಫಸ್ಟಿಂದ two thousand twenty ಫೋರಿಂದ ಮತ್ತು ಮಾರ್ಚ್ ಟು ತೌಸಂಡ್ ಏಯ್ಟ್ ಈ ಏಜಲ್ಲಿ ಬರ್ತಾಗಿರೋರು ನೀವು ಬೇಕಿದ್ರೆ ಅಪ್ಲೈ ಮಾಡ್ಬೋದು. ಇದರ ಲಾಸ್ಟ್ ಡೇಟ್ ನಾನು ಕೂಡ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ನೆಕ್ಸ್ಟು ಇನ್ನೊಂದು third one soldier technical nursing. ಇದಕ್ಕೆ ಏನು ಕ್ವಾಲಿಫಿಕೇಷನ್ ಆಗಿರಬೇಕು ಅಂದರೆ ಸೇಮ್ ಏಜ್ ಆಗಲಿ ಮತ್ತು ಪರ್ಸ್ನಾಲಿಟಿ ಸೇಮ್ ಇರಬೇಕು. ಸೆವೆನ್ ಆ್ಯಂಡ್ ಸೆವೆಂಟೀನ್ ಆ್ಯಂಡ್ half ಮತ್ತು ಟ್ವೆಂಟಿ ಒನ್ ಇಯರ್ಸ್ ಅಂತೂ ಆಗಿರಲೇಬೇಕು. ಮತ್ತು ಇದಕ್ಕೂ ಕೂಡ ಹೈಟು ಕೂಡ ಒನ್ ಸಿಕ್ಸ್ಟಿ ಫೈವ್ ಸೆಂಟಿಮೀಟರು ಇಲ್ಲ ಒನ್ ಸಿಕ್ಸ್ಟಿ ಸಿಕ್ಸ್ ಸೆಂಟಿಮೀಟರ್ ಯಾವುದಾದ್ರೂ ಆಗಿರ್ ಇಷ್ಟು ಹೈಟ್ ಇರಬೇಕು. ಇದರಲ್ಲಿ ಪಿ ಯು ಸಿ ಸೈನ್ಸ್ನ ತೊಗೊಂಡಿರಬೇಕು. ಟೋಟಲ್ ಅರೌಂಡ್ ಓವರಾಲ್ ಸಬ್ಜೆಕ್ಟಲ್ಲಿ ನಿಮಗೆ ಫಿಫ್ಟಿ ಪರ್ಸೆಂಟ್ ಇರಬೇಕು. ಒನ್ ಒನ್ ಸಬ್ಜೆಕ್ಟಲ್ಲೂ ಕೂಡ ನಿಮಗೆ ಫಾರ್ಟಿ ಪರ್ಸೆಂಟ್ ಅಂತೂ ತೊಗೊಂಡಿರಬೇಕು ಈ ಸಬ್ಜೆಕ್ಟ್ಸ್ಗಳಲ್ಲಿ, ನರ್ಸಿಂಗ್, ಟೆಕ್ನಿಕಲ್ ನರ್ಸಿಂಗ್ ಮಾಡೋದಾದರೆ.
ನೆಕ್ಸ್ಟು ಸೋಲ್ಜರ್ ಕ್ಲರ್ಕ್ ಮತ್ತು ಸ್ಟೋರ್ ಕೀಪರ್ ಇರ್ತಾರಲ್ವ, ಸ್ಟೋರ್ ಕೀಪರ್ ಮತ್ತು ಟೆಕ್ನಿಕಲ್ ಆಲ್ ಆರ್ಮಿನಲ್ಲಿ ಎಲ್ಲೆಲ್ಲಿ ಟೆಕ್ನಿಕಲ್ ವರ್ಕ್ ಇರುತ್ತೆ ಮತ್ತು ಕ್ಲರ್ಕ್ ಇರ್ತಾರೆ ಮತ್ತು ಕೀಪರ್ಸ್ ಇರ್ತಾರಲ್ಲ, ಸೊ ಅವ್ರುಗಳಿಗೆ ಸೆವೆಂಟೀನ್ ಸೇಮ್ ಏಜು. ಇದರಲ್ಲಿ ಪಿ ಯು ಸಿ ಆಗಿರಬೇಕು, ಸಿಕ್ಸ್ಟಿ ಪರ್ಸೆಂಟ್ ಇರಬೇಕು, ಪ್ರತಿ ಸಬ್ಜೆಕ್ಟಲ್ಲೂ ಕೂಡ ಫಿಫ್ಟಿ ಪರ್ಸೆಂಟ್ ಅಂತೂ ಇರಲೇಬೇಕು. Soldier trade man all army ಇದರಲ್ಲಿ ಟೆಂತ್ ಪಾಸ್ ಆಗಿರಬೇಕು, same height same personality perfect ಆಗಿರಬೇಕು, ಹೈಟ್ ಪರ್ಸ್ನಾಲಿಟಿನೂ ಕೂಡ. ಹಾಗೆ ಟೆಂತ್ ಪಾಸ್ ಆಗಿರಬೇಕು, ಪ್ರತಿ ಸಬ್ಜೆಕ್ಟಲ್ಲೂ ಕೂಡ ನಿಮಗೆ ಥರ್ಟಿ ಫೈವ್ ಪರ್ಸೆಂಟ್ ಅಂತೂ ಬಂದಿರಲೇಬೇಕು. ನೆಕ್ಸ್ಟ್ ಫಿಫ್ತ್ ಒನ್ ನೋಡೋಣ. Soldier trade man all army eighth pass ಕೂಡ ಕೇಳಿದ್ದಾರೆ. ಕೆಲವೊಂದು ಟೆಂತ್ ಪಾಸ್ ಕೇಳಿದ್ದಾರೆ, ಇದರಲ್ಲಿ ಏಯ್ತ್ ಪಾಸ್ ಕೇಳಿದ್ದಾರೆ. So same age, same personality and eighth pass ಆಗಿರಬೇಕು, ಸಬ್ಜೆಕ್ಟಲ್ಲೂ ಕೂಡ ತರ್ಟಿ ಫೈವ್ ಪರ್ಸೆಂಟ್ ಎಬೋ ಇರಬೇಕು. ನಿಮಗೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದುಬಿಟ್ಟು ನಿಮಗೆ ಹತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ನಿಮ್ಗೆ ಇನ್ನೂ ಟೆನ್ ಡೇಸ್ ನಿಮಗೆ ಟೈಮ್ ಇದೆ. ಸೊ ನೀವು ಹೋಗ್ಬಿಟ್ಟು ಆನ್ಲೈನಲ್ಲಿ ನೀವು ಅರ್ಜಿಯನ್ನು ಹಾಕ್ಬೋದು. ಆದಷ್ಟು ಬೇಗ ಈ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಯಾರಿಗೆ ಆರ್ಮಿಗೆ ಹೋಗಬೇಕು ಅಂತ ಆಸೆ ಇದೆ ಅವ್ರುಗಳಿಗೆ ಶೇರ್ ಮಾಡಿ, ಅವರು ಕೂಡ ಇನ್ ಟೆನ್ ಡೇಸ್ ಒಳಗಡೆ ಅಪ್ಲಿಕೇಶನ್ನ ಹಾಕಲಿ, ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮಗೆ ಇದಕ್ಕೆ ಸರ್ಟಿಫಿಕೇಟ್, ಈ ಡಾಕ್ಯುಮೆಂಟ್ ಏನೇನು ಬೇಕು ನೀವು ಅಪ್ಲೈ ಮಾಡೋದಕ್ಕೆ ಅನ್ನೋದ್ರ ಬಗ್ಗೆ ನೋಡೋಣ. ಇದರಲ್ಲಿ S S L C marks card ಬೇಕೇ ಬೇಕು. S S L C marks card ಬೇಕು, Aadhaar card, email I D, phone number and caste certificate ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ಮತ್ತು ನಿಮ್ಮ ಸಿಗ್ನೇಚರ್ದು ಒಂದು ಕಾಪಿ ಬೇಕು. ಮತ್ತು ನೀವು ಅರ್ಜಿ ಸಲ್ಲಿಸೋದಕ್ಕೆ ಲಾಗಿನ್ ಆಗಿರುವಂಥ I D, ಯಾವುದಾದ್ರೂ I D ಆಗಿರ್ಬೋದು, ಅದ್ರ ನಿಮಗೆ ಇರಬೇಕು. ಇದಿಷ್ಟು ಡಾಕ್ಯುಮೆಂಟ್ಸ್ನ ತೊಗೊಂಡೋಗಿ, ಹಾಗೆ ನಿಮ್ಮದು ಫೋಟೋಗಳು ಕೂಡ ಬೇಕು. ಫೋಟೋನು ಕೂಡ ತೊಗೊಂಡೋಗ್ಬಿಟ್ಟು ನಿಮ್ಮ ಅರ್ಜಿಯನ್ನು ಹಾಕಿ. ಒಳ್ಳೆಯದಾಗಲಿ. Thank you for watching. ಹೀಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. ನನಗೆ ಗೊತ್ತಿರುವಂಥ ಒಳ್ಳೆ ಒಳ್ಳೆ ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದಷ್ಟು ಈ ವಿಷಯಗಳನ್ನ ಎಲ್ಲರಿಗೂ ಶೇರ್ ಮಾಡಿ. Thank you for watching.